ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಪಠಣ ಸಮಿತಿ ಉಡುಪಿ, ದಕ್ಷಿಣ ಕನ್ನಡ, ಕಾಸರಗೋಡು, ಕಣ್ಣೂರು ಜಿಲ್ಲೆ ಮುತಾಲಿಕೆಡ್ ಪಾವಂಜೆ ಸುಬ್ರಹ್ಮಣ್ಯ ಕ್ಷೇತ್ರದ ನೇತೃತ್ವಡ್ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಪಠಣ ಮಹಾಭಿಯಾನನ ಕಾಸರಗೋಡದ ಕಣ್ಣೂರುರ್ದು ಉಡುಪಿದ ಶಿರೂರು ಮುಟ್ಟ ಕಡಲ ಬರಿಟ್ ಐತಾರ ಬಯ್ಯಡು ನಾಲ್ಕು ಗಂಟೆರ್ದು ಆಜು ಗಂಟೆ ಮುಟ ನಡಪಾಯರು. ಒಂಜೆ ಪೊರ್ತುಡು ನೂತ ಎನ್ಮ ಜನಕ್ಲೆನ ಗುಂಪುರ್ದು ನೂತ ಎನ್ಮ ಜಾಗಲೆಡು ಶ್ರೀ ವಿಷ್ಣು ಸಹಸ್ರನಾಮ ಪಠಣ ನಡಪಾಯರು. ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನದ ಕಡಲ ಬರಿಟ್ಲ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಪಠಣ ನಡಪಾಯರು.
बोलो भारत माता की, ಸನಾತನ ಹಿಂದೂ ಧರ್ಮ ಕಿ. ಸೋಮನಾಥ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಪಾವಂಜೆ ಸುಬ್ರಹ್ಮಣ್ಯ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಅಖಂಡ ಹಿಂದೂ ಸಾಮ್ರಾಜ್ಯ ಮಹಾರಾಜ್ ಕಿ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮ ಕಿ. ಒಂದೇ ಒಂದೇ ಒಂದೇ. ಭಾರತೀಯ ಸನಾತನ ಪರಂಪರೆಯನ್ನು ಉಳಿಸಿ ಬೆಳೆಸಲು ಮನುಕುಲದ ಮಹೋನ್ನತಿ ಲೋಕಹಿತ ಪರಿಸರ ಸಂರಕ್ಷಣೆಗಾಗಿ
ಭಾರತೀಯ ಸನಾತನ ಪರಂಪರೆಯನ್ನು ಉಳಿಸಿ ಬೆಳೆಸಲು ಮನುಕುಲದ ಮಹೋನ್ನತಿ, ಲೋಕಹಿತ, ಪರಿಸರ ಸಂರಕ್ಷಣೆಗಾಗಿ ವ್ಯಕ್ತಿಗತ
ವ್ಯಕ್ತಿಗತ ಸಕಲ ಕಂಟಕ ನಿವಾರಣೆಯೊಂದಿಗೆ
ಸಕಲ ಕಂಟಕ ನಿವಾರಣೆಯೊಂದಿಗೆ
ಆರೋಗ್ಯ ಭಾಗ್ಯ ಸಿದ್ಧಿ
ಆರೋಗ್ಯ ಭಾಗ್ಯ ಸಿದ್ಧಿ, ಇಷ್ಟಾರ್ಥ ಪ್ರಾಪ್ತಿ ಹಾಗೂ
ಇಷ್ಟಾರ್ಥ ಪ್ರಾಪ್ತಿ ಹಾಗೂ ಭಗವದನುಗ್ರಹ ಪ್ರಾಪ್ತಿಗಾಗಿ
ಭಗವದನುಗ್ರಹ ಪ್ರಾಪ್ತಿಗಾಗಿ ನಾನು
ನಾನು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು
ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಿಸುತ್ತೇನೆಂದು ಸಂಕಲ್ಪ ಮಾಡುತ್ತೇನೆ.
ಪಠಿಸುತ್ತೇನೆಂದು ಸಂಕಲ್ಪ ಮಾಡುತ್ತೇನೆ. ಅಥ.
जितक्रोधो वीरबाहुर्विदारणः स्वापनः स्ववशो यापि नैकात्मा नैककर्मकृत् वत्सलो वत्सलो वत्से रत्नगर्भो धनेश्वरः धर्मगुप्धर्मकृद्धर्मी सदसक्षरमक्षरम् अविज्ञाता सहस्रांशो विधाता कृतलक्षणः गभस्तिनेमि सत्त्वस्थ सिंहो भूतमहेश्वरः आदिदेवो महादेवो देवेशो देवभृद्गुरुः उत्तरो गोपतिर्गोप्ता ज्ञानगम्य पुरातनः शरीरभूतभृद्भोक्ता कपीन्द्रो भूरिदक्षिणः सोमपो वृतपः सोमा पुरुजित्पुरुषत्तमः विनयो जय सत्यसन्धो दाशार्हः सात्वतां पतिः जीवो विनयिता साक्षी मुकुन्दो मितविक्रमः अम्बो निधिरनन्तात्मा महोदतिशयोऽन्तकः अजो महार्ह स्वाभाव्यो जितामित्रप्रमोदनः आनन्दो नन्दनो नन्द सत्यकर्मा त्रिविक्रमः महर्षि कपिलाचार्य कृतज्ञो मेदिनीपतिः त्रिपदश्रीदशाध्यक्षो महाशृङ्ग कृतान्तकृत् महावराहो गोविन्द सुषेण कनकाङ्गदी गुह्यो वीरो गहनो गुप्तश्चक्रगदाधरः वेदासाङ्गोजितकृष्णो दृढः सङ्कर्षणोच्युतः वरुणो वारुणो वृक्षः पुष्कराक्षो महामनाः भगवान् भगवानन्दी वनमाली हलायुधः आदित्यो ज्योतिरादित्यः सुधन्वा खण्डपरशुर्दारुणो द्रविणप्रदः दिवस्पृक् सर्वदृग्व्यासो वाचस्पतिरयोनिजः त्रिसामा सामगः सामा निर्वाणं भेषजं विषक् सन्न्यासः शान्तो निद्राशान्तिपरायणः शुभाङ्गः शान्तिदस्वस्ता कपिलकुलेशयः गोहितो गोपतिर्गोप्ता वृषभाक्षो वृषप्रियः अनिवर्ती निवृत्तात्मा संक्षेप्ता क्षेमविष्टवः श्रीवत्सरक्षा श्रीवास श्रीपते श्रीमतां वरः श्रीनिवास श्रीनिधे श्रीवामनः।
ಈಶ್ವರೋ ವಿಕ್ರಮೀ ಧನ್ವೇ ಮೇಧಾವಿ ವಿಕ್ರಮಕ್ರಮಃ ಅನುಕ್ರಮೋ ದುರಾದರ್ಶ ಕೃತಜ್ಞ ಕೃತಾತ್ಮವಾನ್ ಸುರೇಶ ಶರಣಂ ಶರ್ಮ ವಿಶ್ವರೇತಾ ಪ್ರಜಾಭವಃ ಅಹಃ ಸಂವತ್ಸರೋ ವ್ಯಾಳ ಪ್ರತ್ಯಯಃ ಸರ್ವದರ್ಶನಃ.
ಸರ್ವೇಶ್ವರ ಸಿದ್ಧ ಸಿದ್ಧಿ ಸರ್ವಾಭಿರಕ್ಷಕಃ ವಿಶಾಖವಿರಮೇಯಾತ್ಮಾ ಸರ್ವಯೋಗ ವಿನಿರ್ವೃತಃ ವಸುರ್ವಸುಮನಃ ಸತ್ಯ ಸಮಾತ್ಮಾ ಸಮಿತಃ ಅಮೋಘ ಪುಂಡರೀಕಾಕ್ಷ ವೃಷಕರ್ಮ ವೃಷಾಕೃತಿಃ ರುದ್ರೋ ಭೌತಿಶಾ ಬಭ್ರೋ ವಿಶ್ವಯೋನಿರ್ವಿಶ್ವಃ.
ವರ್ಧನೋ ವರ್ಧಮಾನಶ್ಚ ವೀಕ್ಷಸಾಗರಃ ಸುಭಜೋ.
ಅಮೃತಂ ಶೋಧಂ ಜಗತಾಂ ಸೇತು ಸತ್ಯಧರ್ಮ ಪರಾಕ್ರಮ ಭೂತಭವ್ಯ ಭವನ್ನಾಥ ಪಾವನ ಪಾವನೋ ನಲಃ ಕಾಮಃ ಕಾಮಕೃತ್ಕಾರ್ತ ಕಾಮ ಕಾಮಪ್ರದ ಪ್ರಭು ಯುಗಾದಿಕೃದ್ಯುಗಾವರ್ತೋ ನೈಕಮಾಯೋ ಮಹಾಶನ ಅದೃಶ್ಯೋ ವ್ಯಕ್ತರೂಪಶ್ಚ ಸಹಸ್ರಾಜಿದನಂತಜಿತ್ ಇಷ್ಟೋ ವಿಶಿಷ್ಟ ಶಿಷ್ಟೇಷ್ಟ ಶಿಖಂಡಿ ನಹುಷೋ ವೃಷ ಕ್ರೋಧಃ ಕ್ರೋಧಕೃತ್ಕರ್ತ ವಿಶ್ವಭಾವೋ ಮಹೀಧರ ಅರ್ಜುನ ಪ್ರಹಿತಾ ಪ್ರಾಣ.
ನನ್ನ ಹೆಸರು ಕೈಯೂರು ನಾರಾಯಣ್ ಭಟ್ ಅಂತ, ಮಂಚಿ. ಈ ವಿಷ್ಣು ಸಹಸ್ರನಾಮ ಪಠಣ ಅಭಿಯಾನ ಸಮಿತಿಯ ಸಂಯೋಜಕನಾಗಿ ಜವಾಬ್ದಾರಿಯಲ್ಲಿದ್ದೇನೆ. ವಿಷ್ಣು ಸಹಸ್ರನಾಮ ಅನ್ನುವಂಥದ್ದು ಸನಾತನ ಧರ್ಮೀಯರೆಲ್ಲರಿಗೂ ಅತ್ಯಂತ ಪವಿತ್ರವಾದಂಥದ್ದು. ಪಾವಂಜೆ ಶ್ರೀ ಕ್ಷೇತ್ರದ ನೇತೃತ್ವದಲ್ಲಿ ಬೈಂದೂರಿನಿಂದ ಕೇರಳದ ಕಣ್ಣೂರುವರೆಗಿನ ಸಮುದ್ರ ತೀರದಲ್ಲಿ ಏಕಕಾಲಕ್ಕೆ ನೂರ ಎಂಟು ಗುಂಪುಗಳಲ್ಲಿ ಸದ್ಭಕ್ತರು ಸೇರಿಕೊಂಡು ವಿಶಿಷ್ಟವಾದಂತಹ ಪರಮ ಪವಿತ್ರವಾದಂತಹ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡುವಂಥ ಕಾರ್ಯಕ್ರಮ ಸಂಜೆ ನಾಲ್ಕರಿಂದ ಆರು ಗಂಟೆಯವರೆಗೆ ಅವಿರತವಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮ ನಡೀತಾ ಇದೆ. ಈಗ ನಮ್ಮ ಲೆಕ್ಕಾಚಾರ ಸಿಕ್ಕಿದ ಪ್ರಕಾರದಲ್ಲಿ ಸುಮಾರು ನೂರ ಅರವತ್ತು ಗುಂಪುಗಳಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಸದ್ಭಕ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಸಮುದ್ರ ತೀರದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣದ ಅಭಿಯಾನ ಯಾಕೆ ಅಂತ ಹೇಳಿದರೆ, ಸಮುದ್ರ ಕೊರೆತವನ್ನು ತಡೆಯುವಂತಹ ಒಂದು ಮುಖ್ಯ ಉದ್ದೇಶ. ಅಂದರೆ ಈ ಭೂಮಿಯನ್ನು ವಿಶೇಷವಾಗಿ ನಾವು ಹೇಳುವಂತಹ ತುಳುನಾಡನ್ನು ವರುಣದೇವನಿಂದ ಭಾರ್ಗವರಾಮರು ಪಡ್ಕೊಂಡಂತಹ ಪುಣ್ಯ ಕಥೆಯನ್ನು ನಾವು ಕೇಳ್ತೇವೆ. ಭಾರ್ಗವರಾಮರಿಗೆ ಕಡಲ ರಾಜ ಈ ಭೂಮಿಯನ್ನು ಬಿಟ್ಟುಕೊಟ್ಟದ್ದು ಯಾಕಂದರೆ, ಭಗವಂತನ ಕುರಿತಾಗಿ ಸಮಸ್ತ ಮನುಜ ಕುಲ ಭಗವಂತನನ್ನು ನೆನೆಯಬೇಕು, ಪ್ರಾರ್ಥಿಸಬೇಕು ಮತ್ತು ಸಾತ್ವಿಕ ಪರಂಪರೆಯೊಂದಿಗೆ ಬದುಕಿ ಒಳ್ಳೆಯ ಜೀವನವನ್ನು ನಡೆಸಬೇಕು ಅನ್ನುವ ಉದ್ದೇಶದಿಂದ ಇತ್ತೀಚಿನ ದಿನಗಳಲ್ಲಿ ನಮಗೆಲ್ಲ ಗೊತ್ತಿರುವ ಹಾಗೆ ವಿವಿಧ ಕಾರಣಗಳನ್ನು ವೈಜ್ಞಾನಿಕವಾಗಿ ಕೊಟ್ಟರೂ ಕೂಡ ಸನಾತನ ಧರ್ಮೀಯರಾಗಿ ನಾವು ನಂಬಿಕೆಯನ್ನು ಇಟ್ಟುಕೊಂಡಂಥ ಜನ ಆಗಿರುವುದರಿಂದ ಈ ವಿಷ್ಣು ಸಹಸ್ರನಾಮ ಪಾರಾಯಣದ ಮುಖೇನವಾಗಿ ಸಮುದ್ರ ಕೊರೆತ ತಡೆಯುವುದಕ್ಕೆ ಸಾಧ್ಯ ಇದೆ ಅನ್ನುವುದು ನಂಬಿಕೆ. ಮತ್ತು ಈ ಮೊದಲೇ ಅನೇಕ ಕಡೆಗಳಲ್ಲಿ ಇಂತಹ ಕಾರ್ಯಕ್ರಮವನ್ನು ಏರ್ಪಡಿಸಿ ಅದರಲ್ಲಿ ಗುಣಾತ್ಮಕವಾದಂತಹ ಪ್ರಯೋಜನ ಆದದ್ದನ್ನು ನಾವು ಗಮನಿಸಬಹುದಾಗಿದೆ. ಹಾಗಾಗಿ ವಿಷ್ಣು ಸಹಸ್ರನಾಮ ಪಾರಾಯಣದ ಮೂಲಕ ಸಮುದ್ರ ಕೊರೆತವನ್ನು ತಡೆಯುವುದು, ಅದರ ಜೊತೆಗೆ ಸಮಸ್ತ ಸಮಾಜ ಬಂಧುಗಳ ಯೋಗಕ್ಷೇಮವನ್ನು ಹಾರೈಸುವುದು, ಇವತ್ತು ನಮ್ಮ ಸಮಾಜದಲ್ಲಿರತಕ್ಕಂಥ ಗೊಂದಲಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವ ಉದ್ದೇಶವೂ ಇದರಲ್ಲಿದೆ ಮತ್ತು ಅದರಲ್ಲಿ ಖಂಡಿತ ನಾವು ಸಫಲತೆಯನ್ನು ಕಾಣುತ್ತೇವೆ ಅನ್ನುವಂಥ ವಿಶ್ವಾಸವು ನಮ್ಮದಾಗಿದೆ. ನಮಸ್ಕಾರ. ಮಾನನೀಯ ಸೀತಾರಾಮ ಕೆದಿಲಾಯರವರು ನಮ್ಮ ಜೊತೆಗಿದ್ದಾರೆ. ಇವರು ಸಂಘ ಪರಿವಾರದಲ್ಲಿ ವಿಶೇಷ ಜವಾಬ್ದಾರಿಯನ್ನು ಹೊಂದಿ ಮಾರ್ಗದರ್ಶನ ಮಾಡುತ್ತಾ ಇರುವವರು ಮತ್ತು ಈ ವಿಷ್ಣು ಸಹಸ್ರನಾಮ ಪಾರಾಯಣಕ್ಕೆ ಪ್ರೇರಣಾ ಶಕ್ತಿಯಾಗಿ ನಿಂತು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅವರಿಗೆ ಎರಡು ಮಾತುಗಳನ್ನು ಮಾತಾಡ್ತಾರೆ. ಎರಡು ಸಾವಿರದ ಹನ್ನೆರಡನೇ ಇಸವಿಯಿಂದ ಎರಡು ಸಾವಿರದ ಹದಿನೇಳನೇ ಇಸವಿಯವರೆಗೆ ಅಖಂಡ ಭಾರತವನ್ನು ಪರಿಕ್ರಮದಲ್ಲಿ ಸಂಚರಿಸಿ ಸಮಾಜದಲ್ಲಿ ಇರತಕ್ಕಂತಹ ಕುಂದು ಕೊರತೆಗಳನ್ನು ಅಧ್ಯಯನ ಮಾಡುವುದರ ಜೊತೆಗೆ ಸಮಾಜದ ಸುಸ್ಥಿತಿಗೋಸ್ಕರ ಮಾರ್ಗದರ್ಶನ ಮಾಡಿದ್ದಾರೆ ಮತ್ತು ಆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಎಲ್ಲರಿಗೆ ಸಂತೋಷ ಆಗುವ ರೀತಿಯಲ್ಲಿ ನಡೆದಿದೆ. ಮಾನನೀಯರಾದಂತಹ ಸೀತಾರಾಮ ಕೆದ್ಲಾಯರವರ ಆ ಒಂದು ಕಾರ್ಯಕ್ರಮ ಇಡೀ ವಿಶ್ವದಲ್ಲಿ ಆಶ್ಚರ್ಯ ಪಡುವ ರೀತಿಯಲ್ಲಿ ನಡೆದಿದೆ ಅಂತ ಹೇಳಿದರೆ ಅತಿಶಯೋಕ್ತಿ ಅಲ್ಲ.
ಆರಂಭವಾದಂತಹ ಈ ಪ ವಿಷ್ಣು ಸಹಸ್ರನಾಮವನ್ನ ಇವತ್ತು ಎಲ್ಲ ಊರುಗಳಲ್ಲೂ, ಗ್ರಾಮ ಗ್ರಾಮಗಳಲ್ಲಿ, ಮನೆ ಮನೆಗಳಲ್ಲಿ ಸಹಸ್ರಾರು ಲಕ್ಷಾಂತರ ಜನ ಹೇಳ್ತಾರೆ.
ಇದೆಲ್ಲ ನಮಗೆ ಗೊತ್ತಿರತಕ್ಕಂಥ ವಿಷಯ. ವಿಷ್ಣು ಸಹಸ್ರನಾಮದಲ್ಲಿ ಅತಿ ದೊಡ್ಡದಾದಂತಹ ಪರಿಸರ ಸಂರಕ್ಷಣೆಯ ಸಂದೇಶವನ್ನು ನೀಡುವ ಒಂದು ಶಕ್ತಿ, ಹಾಗೆಯೇ ಪರಿಸರವನ್ನು ರಕ್ಷಣೆ ಮಾಡುವ ಶಕ್ತಿಯೂ ಇದೆ. ಪ್ರಕೃತಿ ಅನೇಕ ಬಾರಿ ವಿಕೋ ವಿಕೋಪಗೊಳ್ಳುತ್ತೆ, ಅದರಿಂದ ಅನೇಕ ಬಾರಿ ನಮಗೆ ಹಾನಿಯಾಗುತ್ತೆ. ಈ ಎಲ್ಲ ವಿಧವಾದಂತಹ ಹಾನಿಗಳಿಂದ, ನಷ್ಟಗಳಿಂದ, ನೋವಿನಿಂದ ಮುಕ್ತರಾಗಬೇಕಾದ್ರೆ ಪ್ರಕೃತಿಯ ವಿಕೋಪಕ್ಕೆ ಒಂದು ನಿವೇದನೆ ಮಾಡಿಕೊಳ್ಬೇಕು. ಅದು ವಿಷ್ಣು ಸಹಸ್ರನಾಮದ ಮೂಲಕವಾಗಿ ಆ ರೀತಿ ಪ್ರಕೃತಿ ಮಾತೆಗೆ ವಿನಮ್ರತೆಯನ್ನ ನಿವೇದನೆ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ. ಆ ಪ್ರಕೃತಿ ವಿಕೋಪದಲ್ಲಿ ಸಮುದ್ರವೂ ಒಂದು, ಸಾಗರವೂ ಅನೇಕ ಬಾರಿ ವಿಕೋಪಗೊಳ್ಳುತ್ತೆ ಅನ್ನೋದು ನಮಗೆ ಗೊತ್ತಿದೆ. ಹಾಗಾಗಿ ಸಮುದ್ರದ ಕೊರತೆಯ ಕೊರತವಾಗುತ್ತೆ. ಆ ಸಮುದ್ರದ ಕೊರತದಿಂದ ಊರುಗಳೇ ಮುಳುಗಿ ಹೋಗುತ್ತೆ. ಅಂತಹ ಮುಂದಿನ ದಿನಗಳಲ್ಲಿ ಬರಬಹುದಾದ ಎಲ್ಲ ವಿಧವಾದಂತಹ ಪ್ರಾಕೃತಿಕ ವಿಕೋಪಗಳಿಂದ, ವಿಶೇಷವಾಗಿ ಕರಾವಳಿಯಲ್ಲಿರ್ತಕ್ಕಂತಹ ನಮ್ಮ ಬದುಕನ್ನು ಉಳಿಸುವ ದೃಷ್ಟಿಯಿಂದ, ಸಮಸ್ತ ಸಮಾಜದ ಜನಕ್ಕೆ ಸ್ವಸ್ಥವಾದ ಬದುಕನ್ನು ನೀಡುವ ದೃಷ್ಟಿಯಿಂದ ಈ ವಿಷ್ಣು ಸಹಸ್ರನಾಮ ಅನ್ನತಕ್ಕಂಥದ್ದು ಅತ್ಯಂತ ಉಪಯುಕ್ತವಾದದ್ದು ಎಂಬುದನ್ನು ವೈಜ್ಞಾನಿಕವಾಗಿ ಸಿದ್ಧಗೊಂಡಿದೆ. ಹಾಗಾಗಿ ವಿಜ್ಞಾನವೇ ಇದನ್ನು ಒಪ್ಪಿಕೊಂಡಿರುವುದರಿಂದ ಪ್ರಕೃತಿಯೂ ಅದನ್ನು ಸ್ವೀಕರಿಸಿದೆ. ಹೀಗಾಗಿ ಅದನ್ನು ಮತ್ತೊಮ್ಮೆ ನಾವು ಇದೀಗ ಈ ಅಭಿಯಾನದ ಮೂಲಕ ಇಂದು ಒಂದೇ ಸಮಯದಲ್ಲಿ ಏಕಕಾಲದಲ್ಲಿ ನಾಲ್ಕು ಗಂಟೆಯಿಂದ ಆರು ಗಂಟೆಯವರೆಗೆ ಶಿರೂರಿನಿಂದ ಕಣ್ಣೂರಿನವರೆಗೆ ನೂರೆಂಟು ಜಾಗಗಳಲ್ಲಿ, ಒಂದೊಂದು ಜಾಗದಲ್ಲಿ ನೂರೆಂಟು ಜನಗಳಂತೆ ಕನಿಷ್ಠ ಪಕ್ಷ ಈ ರೀತಿ ಸಹಸ್ರನಾಮ ಪಾರಾಯಣ ಮಾಡಬೇಕು ಎಂಬ ಸಂಕಲ್ಪವಾಯಿತು. ಇದೀಗ ಒಂದೂವರೆ ತಿಂಗಳ ಹಿಂದೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯನ ಸಮ್ಮುಖದಲ್ಲಿ. ಅಂತಹ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಷಣ್ಮುಖ ಅಂತ ಕರೆಯಲ್ಪಡ್ತಾನೆ. ಆ ಷಣ್ಮುಖನಿಗೆ ತೃಪ್ತಿಯಾಗಬೇಕಾದ್ರೆ ಕನಿಷ್ಠ ಪಕ್ಷ ಆರು ಬಾರಿಯಾದರೂ ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕಂತೆ. ಅದರಿಂದ ಷಣ್ಮುಖ ಪ್ರೀತಿಗೊಂಡು ಅವನು ಎಲ್ಲರಿಗೂ ಜ್ಞಾನಶಕ್ತಿಯನ್ನು ನೀಡ್ತಾನೆ. ಹಾಗಾಗಿ ಜ್ಞಾನಶಕ್ತಿ ಸಂ ಷಣ್ಮುಖನಾದ ಸುಬ್ರಹ್ಮಣ್ಯನಿಂದ ಸಮಾಜದ ಎಲ್ಲ ಜನರುಗಳು ಕೂಡ ಜ್ಞಾನಶಕ್ತಿ ವೃದ್ಧಿಯಾಗಿ ಅದರಿಂದ ವ್ಯಕ್ತಿಗಳ ಜೀವನ, ಕುಟುಂಬದ ಜೀವನ, ಗ್ರಾಮದ ಜೀವನ, ಸಮಸ್ತ ಸಮಾಜ, ಸಮಸ್ತ ರಾಷ್ಟ್ರ, ಅಷ್ಟೇ ಅಲ್ಲ ಸಮಸ್ತ ವಿಶ್ವ, ಭಾರತದ ಜನಕ್ಕೆ ವಿಶ್ವವೇ ಒಂದು ಕುಟುಂಬ ಅನ್ನುವ ಕಾರಣಕ್ಕೋಸ್ಕರ ಈ ಎಲ್ಲರ ಕಲ್ಯಾಣಕ್ಕಾಗಿ ಇಂದು ಏಕಕಾಲದಲ್ಲಿ ಈ ಪಾರಾಯಣ ನಡೆದಿದೆ.
ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಜನ ಇದರಲ್ಲಿ ಪಾಲ್ಗೊಳ್ಳಬಹುದು ಅನ್ನತಕ್ಕಂಥ ಸಂಕೇತವಿತ್ತು. ಪ್ರಾಯಶಃ ಇವತ್ತು ರಾತ್ರಿ ಒಳಗೆ ಸಂಖ್ಯೆ ಖಚಿತವಾಗಿ ನಮಗೆ ಗೋಚರಕ್ಕೆ ಬರುತ್ತೆ. ಎಲ್ಲರಿಗೂ ಈ ಮಾಧ್ಯಮದ ಮೂಲಕ ಕೇಳ್ತಾ ಇರತಕ್ಕಂಥ ಎಲ್ಲ ಬಂಧುಗಳಿಗೆ ಈ ವಿಚಾರವನ್ನು ತಿಳಿಸುವುದಕ್ಕೆ ಸಂತೋಷವಾಗುತ್ತೆ. ಅದನ್ನು ಕೇಳಿದಂಥ ತಮ್ಮೆಲ್ಲರಿಗೆ ಅಭಿನಂದನೆಯನ್ನು, ಅಭಿವಾದನವನ್ನು ಸಲ್ಲಿಸ್ತಾ ಈ ಕೇಳಿದ ಸದ್ವಿಚಾರವನ್ನು ಕೇಳುವಂಥ ಎಲ್ಲರೂ ಜೀವನದಲ್ಲಿ ಮತ್ತೆ ಮನೆಗಳಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣದ ಮೂಲಕವಾಗಿ ನಾವು ಶಕ್ತಿಯನ್ನು ಬೆಳೆಸಿಕೊಳ್ಳೋಣ, ಎಲ್ಲರಿಗೂ ಶಕ್ತಿಯನ್ನು ನೀಡೋಣ ಅನ್ನತಕ್ಕಂಥ ಪ್ರಾರ್ಥನೆಯನ್ನು ತಮ್ಮೆಲ್ಲರ ಜೊತೆಗೆ ಮಾತುಕೊಳ್ತಾ ಈ ಎರಡು ವಾಣಿಗಳನ್ನು ನಿಮಗೆ ಸಮರ್ಪಿಸ್ತೇನೆ. ನಮಸ್ಕಾರ.